ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ರಿಗೂ ನಮಸ್ಕಾರ. ತತ್ವದರ್ಶನ ಪ್ರವಚನ ಮಾಲಿಕೆಯಲ್ಲಿ ಕಳೆದ ಸಂಚಿಕೆಯಲ್ಲಿ ನಾನು ಸಾಂಖ್ಯದರ್ಶನದ ಬಗ್ಗೆ ತಿಳಿಸಿದ್ದೆ. ಈ ಸಂಚಿಕೆಯಲ್ಲಿ ಯೋಗ ದರ್ಶನದ ಬಗ್ಗೆ ತಿಳಿಸ್ಕೊಡ್ತೀನಿ. ಯೋಗ ಅಂದ ತಕ್ಷಣ ನಮಗೆ ಪತಂಜಲಿ ಮಹರ್ಷಿಗಳ ಜ್ಞಾಪಕ ಆಗುತ್ತೆ. ಯಾಕೆಂದರೆ ಪತಂಜಲಿ ಮಹರ್ಷಿಗಳೇ ಯೋಗ ದರ್ಶನಕ್ಕೆ ಪ್ರವರ್ತಕರು ಆಗಿದ್ದಾರೆ ಅವರು. ಸಾಂಖ್ಯ ಮತ್ತು ಯೋಗದಲ್ಲಿ ಬಹಳಷ್ಟು ಸಾಮ್ಯವಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಯೋಗ ಸಾಂಖ್ಯದ ಪ್ರಮಾಣಗಳನ್ನು ಮತ್ತು ತತ್ವಗಳನ್ನು ಒಪ್ಪುತ್ತೆ ಯೋಗ ದರ್ಶನ. ಯೋಗ ಕೂಡ ಸಾಂಖ್ಯದಲ್ಲಿ ಹೇಳಿರ್ತಕ್ಕಂತಹ ಇಪ್ಪತ್ತೈದು ತತ್ವಗಳನ್ನು ಒಪ್ಕೊಳ್ಳುತ್ತೆ, ಜೊತೆಗೆ ಈಶ್ವರನನ್ನು ಒಪ್ಕೊಳ್ಳುತ್ತೆ. ಯೋಗ ದರ್ಶನದ ಪ್ರಮುಖ ವಿಷಯನೇ ಏನಪ್ಪ ಅಂತಂದರೆ ಯೋಗಾಭ್ಯಾಸ ಮಾಡ್ತಕ್ಕಂಥದ್ದು ಯೋಗ ದರ್ಶನದ ಪ್ರಮುಖ ಉದ್ದೇಶ. ಅರ್ಥ ಮಾಡ್ಕೊಳ್ಳಿ. ಯೋಗ ಚಿತ್ತವೃತ್ತಿ ನಿರೋಧ ಅಂತಂದರೆ ಚಿತ್ತವೃತ್ತಿಯನ್ನು ನಿರೋಧ, ಚಿತ್ತವೃತ್ತಿ ನಿರೋಧವಾಗಿರ್ತಕ್ಕಂಥದ್ದೇ ಯೋಗ. ನೋಡಿ, ಚಿತ್ತ ಅನ್ನೋದಕ್ಕೆ ಐದು ಪ್ರಕಾರದ ಭೂಮಿ ಇದೆ. ಏನು? ಮೊದಲನೆಯ ಭೂಮಿಗೆ ಕ್ಷಿಪ್ತ ಅಂತ ಕರೆದ್ರೆ ಅದರಲ್ಲಿ ಚಿತ್ತ ಪ್ರಾಪಂಚಿಕ ವಸ್ತುಗಳಲ್ಲಿ ಚಂಚಲತೆಯನ್ನು ತೋರುತ್ತೆ. ಐದು ಭಾಗ ಚಿತ್ತದಲ್ಲಿ, ಅದನ್ನು ಭೂಮಿ ಅಂತ ಕರೀತಾರೆ. ಮೊದಲನೇದು ಕ್ಷಿಪ್ತ. ಆ ಕ್ಷಿಪ್ತ ಅಂದರೆ ಏನು ಅಂತಂದರೆ ಇದು ಪ್ರಾಪಂಚಿಕ ವಸ್ತುಗಳಲ್ಲಿ ಚಂಚಲತೆಯನ್ನು ತೋರ್ತಕ್ಕಂಥದ್ದು. ಎರಡನೇ ಭೂಮಿಗೆ ಮೂಢ ಅಂತ ಕರೀತಾರೆ. ಇದರಲ್ಲಿ ಚಿತ್ತವು ನಿದ್ರಾಸ್ಥಿತಿಯಲ್ಲಿರುತ್ತೆ. ಜಾಗೃ ಸುಪ್ತಿ ಅಂತಾರಲ್ಲ, ಅದರಲ್ಲಿ ನಿದ್ರಾಸ್ಥಿತಿಯಲ್ಲಿ ಇರುತ್ತೆ. ಎರಡನೇದು ಮೂಢ. ಮೂರನೇದು ಭೂಮಿಗೆ ವಿಕ್ಷಿಪ್ತ ಅಂತ ಕರೀತಾರೆ. ಇಲ್ಲಿ ಕ್ಷಿಪ್ತವು ಕ್ಷಿಪ್ತಕ್ಕಿಂತ ಶಾಂತಾವಸ್ಥೆಯಲ್ಲಿ ಇರುತ್ತೆ. ಅಂದರೆ ನಿಜವಾಗಿ ಅದು ಶಾಂತವಾಗಿರೋದಿಲ್ಲ. ಈ ಎಲ್ಲ ಚಿತ್ತಭೂಮಿಯಲ್ಲಿ ಯೋಗಾಭ್ಯಾಸ ಸಾಧ್ಯ ಆಗೋದಿಲ್ಲ. ನಾಲ್ಕನೇ ಮತ್ತು ಐದನೇ ಭೂಮಿಗೆ ಏಕಾಗ್ರ ಹಾಗೂ ನಿರುದ್ಧ ಅಂತ ಕರೀತಾರೆ. ಅರ್ಥ ಆಯ್ತಾ? ಏಕಾಗ್ರಾವಸ್ಥೆಯಲ್ಲಿ ಚಿತ್ತ ಧ್ಯೇಯದಲ್ಲಿ ಕೇಂದ್ರೀಕೃತವಾಗಿರುತ್ತೆ, ಅದಕ್ಕೊಂದು ಗುರಿ ಇರುತ್ತೆ ಏಕಾಗ್ರಾವಸ್ಥೆಯಲ್ಲಿ. ನಿರುದ್ಧಾವಸ್ಥೆಯಲ್ಲಿ ಒಂಚೂರು ಯೋಚನೆ ಕೂಡ ಮಾಡೋದಿಲ್ಲ, ಇರೋದಿಲ್ಲ. ಚಿತ್ತಕ್ಕೆ ಒಂದು ಚೂರು ಯೋಚನೆಯೂ ಇರೋದಿಲ್ಲ. ಏಕಾಗ್ರತೆ ಮತ್ತು ನಿರುದ್ಧ ಯೋಗಾಭ್ಯಾಸಕ್ಕೆ ಸಹಾಯ. ಯಾವುದೇ ಕಾರಣಕ್ಕೂ ಯೋಗಾಭ್ಯಾಸ ಮಾಡಿ ಸುಮ್ಮನೆ ಮಾಡೋದಿಲ್ಲ. ಯೋಗಾಭ್ಯಾಸ ಅಂದರೆ ಅದಕ್ಕೆ ಚಿತ್ತ ಇದಾಗಿರಬೇಕು, ಏನು ಶಾಂತವಾಗಿರಬೇಕು. ಶಾಂತ ಇನ್ the sense ಹೇಗೆ ಅಂತಂದರೆ ಯಾವ ಯೋಚನೆಯೂ ಇರಬಾರ್ದು, ಕಾನ್ಸಂಟ್ರೇಷನ್ ಇರಬೇಕು. ಆವಾಗ ಯೋಗ ಮಾಡಿದ್ರೆ ಅದಕ್ಕೆ ಒಂದು ಅರ್ಥ.
ಈ ಯೋಗ ಅಂತಕ್ಕಂಥದ್ದು ಎರಡು ರೀತಿಲಿದೆ, ಒಂದು ಸಂಪ್ರಜ್ಞಾತ ಮತ್ತು ಇನ್ನೊಂದು ಅಸಂಪ್ರಜ್ಞಾತ ಅಂತ. ಸಂಪ್ರಜ್ಞಾತ ಯೋಗದಲ್ಲಿ ಚಿತ್ತವು ಧ್ಯೇಯ ವಿಷಯದಲ್ಲಿ ಪೂರ್ಣವಾಗಿ ತನ್ಮಯಗೊಂಡಿರುತ್ತೆ. ಇದರಿಂದ ಚಿತ್ತ ಆ ವಿಷಯದ ಪೂರ್ಣ ಸ್ಪಷ್ಟ ಜ್ಞಾನವನ್ನು ಪಡೆದುಕೊಳ್ಳುತ್ತೆ. ಅಸಂಪ್ರಜ್ಞಾತ ಯೋಗದಲ್ಲಿ ಮನಸ್ಸು ಎಲ್ಲ ಕ್ರಿಯೆಗಳ ನಿರೋಧ ಉಂಟಾಗತ್ತೆ. ಈ ಸಂಪ್ರಜ್ಞಾತ ಯೋಗದಲ್ಲಿ ಒಂದು ಗುರಿ, ಆ ಅದನ್ನು ಮುಟ್ಟೋದಕ್ಕೆ ಪೂರ್ಣವಾಗಿ ಅದು ಕಾನ್ಸಂಟ್ರೇಷನ್ ಅದರಲ್ಲೇ ಇರುತ್ತೆ, ಆಯಿತಾ? ಅಸಂಪ್ರಜ್ಞಾತ ಯೋಗದಲ್ಲಿ ಮನಸ್ಸು ಎಲ್ಲ ಕ್ರಿಯೆಗಳ ನಿರೋಧವನ್ನು ಉಂಟು ಮಾಡ್ತಕ್ಕಂಥದ್ದು. ಎಲ್ಲ ಕ್ರಿಯೆಗಳ ನಿರೋಧ ಅಂತಂದರೆ ಯಾವುದೂ ಇರೋದಿಲ್ಲ, ಎಲ್ಲ ಫುಲ್ ಖಾಲಿ ಖಾಲಿ ಚಿತ್ತ ಹಾಗಿಟ್ಕೊಂಡು ಮಾಡ್ತಕ್ಕಂಥದ್ದು ಅಸಂಖ್ಯಾತ ಸಾರಿ ಅಸಂಪ್ರಜ್ಞಾತ ಯೋಗ. ಅರ್ಥ ಆಯ್ತಲ್ವ? ಇನ್ನು ಹೇಳಬೇಕು ಅಂತಂದರೆ ಪ ಅಸಂಪ್ರಜ್ಞಾತ ಯೋಗ ಸರಿ ಫಲಸ್ವರೂಪವಾಗಿ ಹೇಳಬೇಕು ಅಂದರೆ ಧ್ಯೇಯ ವಿಷಯದ ಜೊತೆ ಜೊತೆಗೆ ಬೇರೆಲ್ಲ ವಿಷಯಗಳ ಜ್ಞಾನವು ಲೋಪವಾಗ್ಬಿಡುತ್ತೆ ಅಸಂಪ್ರಜ್ಞಾತದಲ್ಲಿ. ಕೇವಲ ಸ್ವಪ್ರಕಾಶವಾಗಿರ್ತಕ್ಕಂಥದ್ದು ಆತ್ಮವೇ ಅಲ್ಲಿ ಕಾಣಿಸ್ತಕ್ಕಂಥದ್ದು, ಅವಶಿಷ್ಟವಾಗ್ತಕ್ಕಂಥದ್ದು. ಯೋಗಾಭ್ಯಾಸದಲ್ಲಿ ಎಂಟಾಂಗ, ಅದಕ್ಕೆ ಅಷ್ಟಾಂಗ ಯೋಗ ಅಂತ ಕರೀತಾರೆ ನೋಡಿ. ಯಾ ಅವುಗಳನ್ನು ಯೋಗಾಂಗ ಅಂತಲೂ ಕರೀತಾರೆ. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ ಮತ್ತು ಸಮಾಧಿ. ಇನ್ನು ಅಹಿಂಸೆ, ಸತ್ಯ, ಅಸ್ಥೇಯ, ಬ್ರಹ್ಮಚರ್ಯ, ಅಪರಿಗ್ರಹದ ಅಭ್ಯಾಸ ಮಾಡ್ತಕ್ಕಂಥದ್ದು ಯಮ. ಅಹಿಂಸೆ, ಸತ್ಯ, ಅಸ್ಥೇಯ, ಬ್ರಹ್ಮಚರ್ಯ, ಅಪರಿಗ್ರಹದ ಬಗ್ಗೆ ಅಭ್ಯಾಸ ಮಾಡ್ತಕ್ಕಂಥದ್ದು ಯಮ. ಇನ್ನು ಶೌಚ, ಸಂತೋಷ, ತಪಸ್ಸು, ಸ್ವಾಧ್ಯಾಯ ಮತ್ತು ಈಶ್ವರ ಪ್ರಣಿಧಾನದ ಅಭ್ಯಾಸ ಮಾಡ್ತಕ್ಕಂಥದ್ದು ನಿಯಮ ಅಂತ ಕರೀತಾರೆ. ಆನಂದಪ್ರದವಾಗಿರ್ತಕ್ಕಂತಹ ಶಾರೀರಿಕ ಸ್ಥಿತಿಯನ್ನು ಆಸನ ಅಂತ ಕರೀತಾರೆ. ನಿಯಂತ್ರಿತ ರೂಪದಿಂದ ಶ್ವಾಸವನ್ನು ಗ್ರಹಿಸ್ತಕ್ಕಂಥದ್ದು, ಧರಿಸ್ತಕ್ಕಂಥದ್ದು, ತ್ಯಾಗ ಮಾಡತಕ್ಕಂಥದ್ದಕ್ಕೆ ಪ್ರಾಣಾಯಾಮ ಅಂತ ಕರೀತಾರೆ. ಇನ್ನು ಇಂದ್ರಿಯಗಳನ್ನು ವಿಷಯಗಳಿಂದ ಬಿಡಿಸ್ಕೊಳ್ಳೋದಕ್ಕೆ ಇಂದ್ರಿಯ ಸಂಯಮ ಅಂತ ಕರೆದ್ರೆ ಅಥವಾ ಪ್ರತ್ಯಾಹಾರ ಅಂತ ಕರೀತಾರೆ. ಅಂದರೆ ವಿಷಯಗಳಿಂದ ಅದನ್ನು ಬಿಡಿಸ್ಕೊಳ್ಳೋದು ಇಷ್ಟು ಕಷ್ಟವಾದ ಕೆಲಸ. ಇನ್ನು ಚಿತ್ತವನ್ನು ಶರೀರದ ಒಳಗೆ ಅಥವಾ ಹೊರಗೆ ಯಾವುದಾದ್ರೂ ಒಂದು ವಸ್ತುವಿನ ಮೇಲೆ ಕೇಂದ್ರೀಕರಣಗೊಳಿಸೋದಕ್ಕೆ ಧಾರಣ ಅಂತ ಕರೀತಾರೆ. ಯಾವುದೇ ವಿಷಯದ ಸುದೃಢ ಅಥವಾ ಅವಿರತ ಚಿಂತನೆಗೆ ಧ್ಯಾನ ಅಂತ ಕರೀತಾರೆ. ಸಮಾಧಿ ಚಿತ್ತದ ಎಂತಹ ಅವಸ್ಥೆ ಅಂತಂದರೆ ಧ್ಯಾನಶೀಲ ಚಿತ್ತ ಧ್ಯೇಯ ವಿಷಯದಲ್ಲಿ ತಲ್ಲೀನವಾಗಿರ್ತಕ್ಕಂಥದ್ದು, ಅದು ಸಮಾಧಿ. ಇದಿಷ್ಟು ಒಂದು ಸಂಕ್ಷಿಪ್ತ ಪರಿಚಯ ಅಷ್ಟೇ. ಇದೇನು ನಿಮಗೆ ಒಂದು ವೇದಾಂತಕ್ಕೆ ವೇದಾಂತ ದರ್ಶನ ಮಾಡಲಿಕ್ಕೆ ಒಂದು ತಿಳ್ಕೊಂಡಿರ್ಬೇಕಾಗಿರ್ತಕ್ಕಂಥ ಈ ಸಾಂಖ್ಯ, ನ್ಯಾಯ, ವೈಶೇಷಿಕ, ಯೋಗ ದರ್ಶನಗಳು ಅಷ್ಟೆ. ಯೋಗ ದರ್ಶನವನ್ನು ಸ ಈಶ್ವರ ಅಂದರೆ ಸೇಶ್ವರ ಸಾಂಖ್ಯ ಅಂತಲೂ ಕರೀತಾರೆ. ಅಲ್ಲಿ ಈಶ್ವರನ ಒಪ್ಪಲಿಲ್ಲ, ಇಲ್ಲಿ ಒಪ್ತಾರೆ ಅಷ್ಟೆ. ಕಪಿಲಕೃತ ಸಾಂಖ್ಯವನ್ನು ನಿರೀಶ್ವರ ಸಾಂಖ್ಯ ಅಂತ ಕರೆದ್ರೆ, ಯೋಗದ ಪ್ರಕಾರ ಈಶ್ವರ ಚಿತ್ತದ ಏಕಾಗ್ರತೆಗೆ ಹಾಗೂ ಆತ್ಮಜ್ಞಾನಕ್ಕೆ ಅವನ ಧ್ಯಾನ, ಈಶ್ವರನ ಧ್ಯಾನ ಸರ್ವೋತ್ತಮ ವಿಷಯವಾಗಿದೆ ಅಂತಲೇ ಹೇಳ್ತಾರೆ. ಈಶ್ವರನು ಪೂರ್ಣ, ನಿತ್ಯ, ಸರ್ವವ್ಯಾಪಿ, ಸರ್ವಜ್ಞ, ಸರ್ವದೋಷರಹಿತನಾಗಿದ್ದಾನೆ. ಯಾರು ಪೂರ್ಣಜ್ಞಾನಿಯೋ ಅಥವಾ ಸರ್ವಜ್ಞನೋ ಅವನೇ ಈಶ್ವರ. ಪ್ರಕೃತಿ ಮತ್ತು ಪುರುಷರ ಸಂಯೋಗದಿಂದ ವಿಶ್ವದ ಸೃಷ್ಟಿಯಾಗತ್ತೆ. ಸಂಯೋಗ ಕೊನೆಗೊಂಡಾಗ ಪ್ರಳಯವಾಗತ್ತೆ. ಹಾಗಾಗಿ ಒಬ್ಬ ವಿಶೇಷ ಪುರುಷನ ಅಸ್ತಿತ್ವ ಇರಲೇಬೇಕು, ಪರಮಾವಶ್ಯಕವಾಗಿರ್ತಕ್ಕಂಥದ್ದು. ಅವನು ಪುರುಷರ ಪಾಪ ಪುಣ್ಯನಿಗೆ ಅನುಸಾರವಾಗಿ ಪುರುಷರಿಗೆ ಅದು ಮತ್ತು ಪ್ರಕೃತಿಯ ಸಂಯೋಗ ಅಥವಾ ವಿಯೋಗವನ್ನು ಸ್ಥಾಪಿಸ್ತಾನೆ, ಅವನೇ ಪರಮೇಶ್ವರ ಅಂತಕ್ಕಂಥದ್ದನ್ನು ಈ ಯೋಗ ದರ್ಶನ ತಿಳಿಸುತ್ತೆ. ಇನ್ನು ಮುಂದೆ ನಾನು ಮುಂದಿನ ಇದರಲ್ಲಿ ಮೀಮಾಂಸಾ ದರ್ಶನದ ಬಗ್ಗೆ ತಿಳಿಸ್ಕೊಡ್ತೀನಿ. ಧನ್ಯವಾದಗಳು.